ಶ್ರದ್ಧೆ ಮತ್ತೆ ಪ್ರಾಮಾಣಿಕತೆ ಇರುತ್ತೆ, ಅಲ್ಲಿ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಆ, ಚೇತನ್ ಸರ್, ನೀವು ಇವತ್ತು ಆ ಒಂದು ದೇವರ ರೂಪದಲ್ಲಿ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿದ್ದೀರಾ sir. Seriously thank you so much. ನಮ್ಗೆ ಇದೊಂದು ಧೈರ್ಯ ಮತ್ತೆ ತುಂಬಾ ಉತ್ಸಾಹ ಭರಿತವಾಗಿದೆ sir. Thank you so much. And ನೀವು ನನ್ನ ಒಂದು ಕ್ರಶ್ ಸಿನಿಮಾಗೆ ಒಂದು ವಿಡಿಯೋ ಮಾಡೋದ್ ಮುಖಾಂತರ ಒಂದು ಬೈಟ್ಸ್ ಕೊಟ್ಟಿದ್ರಿ sir. Thank you so much. And yes, ಇದು ಹೇಳ್ಬೇಕು ಎಲ್ಲ ಗೊತ್ತಿಲ್ಲ, ವಾಟ್ಸಪ್ ಸ್ಟೇಟಸ್ ಇಟ್ಟಿದ್ದೆ, ಫೇಸ್ಬುಕ್ಕಲ್ಲಿ ಪೋಸ್ಟ್ ಇಟ್ಟಿದ್ದೆ, ಆ, ಚೇತನ್ ಸರ್ ಮತ್ತೆ ತರುಣ್ ಸರ್ ಎಲ್ಲ ಹಿಂಗೆ ನಮ್ಮನ್ನ ಸಿನಿಮಾಗೆ ಪ್ರಮೋಟ್ ಮಾಡ್ತಾ ಇದಾರೆ ಅಂತ ಹೇಳಿದ್ದೆ. ಸೊ ನನ್ನ ಒಬ್ಬ ಕೆಲವು ಜನ ಫ್ರೆಂಡ್ಸು, ಮಚ ಕೇಳು, ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿದ್ರು. ಸೊ ಒಂದ್ ಮಾತು ಕೇಳ್ತೀನಿ, ಆ, ಆ, ತಪ್ಪಾಗಿದ್ರೆ ಕ್ಷಮಿಸಿ. ಆ, ನಿಮ್ ಸಿನಿಮಾದಲ್ಲಿ ಒಂದ್ ಚಾನ್ಸ್ ಕೊಡಿ ಸರ್, ದಯವಿಟ್ಟು ಸರ್.
ಕೇಳೋದ್ರಲ್ಲಿ ಖಂಡಿತ ತಪ್ಪೇ ಇಲ್ಲ.
ನಾರ್ತ್ ಕರ್ನಾಟಕ ಸರ್ ನನ್ನ ಊರು. ಆ, ಸುಮಾರು ಒಂದ್ ಎಪ್ಪತ್ತು ವರ್ಷ ಶೋಗಳು ಮಾಡಿದ್ದೀನಿ, ಬೀದಿ ನಾಟಕಗಳು ಮಾಡಿದ್ದೀನಿ, ಆಮೇಲೆ ಮೂರು ಸಿನಿಮಾ ಮಾಡಿದ್ದೀನಿ.
ಮೈಕ್ ಹತ್ರ, ಮೈಕ್ ಹತ್ರ.
ನಾನೊಂದು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಮಾಡ್ಬೇಕಂತ ಬಂದವನು, ಆ ದೇವರ ದಯೆಯಿಂದ ಮೂರು ಸಿನಿಮಾ ಲೀಡಾಗೆ ಮಾಡಿದ್ದೀನಿ. ಸೊ ಈ ಒಂದು ಸಿನಿಮಾ ಮುಖಾಂತರ ಆ, ಒಂದು ಪವರ್ಫುಲ್ ಆಗಿಂತ ಕ್ಯಾರೆಕ್ಟರ್ ಸಿಕ್ಕಿದೆ. ಆ, ಕೇಳೋದ್ರಲ್ಲೇ ತಪ್ಪಿಲ್ಲ ಅಂತ ಅನಿಸ್ತು. ದಯವಿಟ್ಟು ನನಗೆ ಮೇಲ್ ಲೀಡ್ ಅಂತಾನೆ ಇಲ್ಲ, ಒಂದು ಒಳ್ಳೆ ಒಂದು ಕ್ಯಾರೆಕ್ಟರ್ ಕೊಡಿ ಸರ್ ಕೇಳ್ತೀನಿ. ಸಾರಿ, ಸ್ವಲ್ಪ ಎಮೋಷನಲ್ ಆದೆ. ಅಂಡ್
ಟ್ರೇಲರ್ ನೋಡಿದಾಗಲೇ ನನಗೆ ಇವಾಗ ಒಂದು ಡೈಲಾಗ್ ನೆನಪಾಯಿತು. ತುಂಬ ಆತ್ಮವಿಶ್ವಾಸದಿಂದ, ತುಂಬ ದೃಢ ನಿಶ್ಚಲದಿಂದ ಆ್ಯಂಡ್ ತುಂಬ ಹೆಮ್ಮೆಯಿಂದ ಒಂದು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ನನ್ನ ಸಿನಿಮಾದಲ್ಲ, ಬೇರೆ ಸಿನಿಮಾದು. ये तो सिर्फ ट्रेलर है, पिक्चर अभी बाकी है मेरे दोस्त. ಸೊ ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇದು ಏನು ನೋಡಿದಿರಲ್ಲ, ಇದಕ್ಕೂ ಹಂಡ್ರೆಡ್ ಟೈಮ್ಸ್ ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಈ ಸಿನಿಮಾ ನಾನು ಯಾಕೆ ಈ ಡೈಲಾಗ್ ಹೇಳಿದೆ ಅಂತ.
ಆ, ಇದೇ ನವೆಂಬರ್ ಟ್ವೆಂಟಿ ನೈನ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ತುಂಬ ಖುಷಿ ಇದೆ ಮತ್ತು ಎಕ್ಸೈಟ್ಮೆಂಟ್ ಇದೆ. ಆ, ಭಯ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಮಾಡಿರೋ ಒಂದು ಸಿನಿಮಾ ಮೇಲೆ ನಮಗೆ ತುಂಬ ಕಾನ್ಫಿಡೆಂಟ್ ಇದೆ. ಆ, ಮೊದಲನೇದಾಗಿ ನಾನು ಚೇತನ್ ಸರ್ಗೆ, ಸರ್ ತುಂಬ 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 ದೊಡ್ಡ ಧನ್ಯವಾದ ಸರ್. ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು ಆ್ಯಕ್ಚುಲಿ, ಬಂದ ತಕ್ಷಣ ಸರ್ಗೂ ನೆನಪು ಮಾಡಿದೆ ನಾನು. ಆ, ನಾನು ಇಂಡಸ್ಟ್ರಿಗೆ ಬರೋ ಒಂದು ಮುಂಚೆ, ಅಂದರೆ ಇಂಡಸ್ಟ್ರಿಗೆ ಪ್ರಯತ್ನ ಪಡ್ತಾ ಇದ್ದೆ, ಇಂಡಸ್ಟ್ರಿಗೆ ಹೋಗ್ಬೇಕು, ನಾನು ಡೈರೆಕ್ಟರ್ ಆಗಬೇಕು ಅಂತ. ಅವಾಗ ನನಗೆ ಇಂಡಸ್ಟ್ರಿಯಿಂದ ಒಂದು ಮೊದಲನೇ ಪರಿಚಯ ಆದಂಥ ವ್ಯಕ್ತಿ ಅಂದರೆ ಅದು ನಮ್ಮ ಚೇತನ್ ಸರ್. ಮೈಸೂರಲ್ಲಿ ಶೂಟಿಂಗ್ ನಡೀತಾ ಇತ್ತು, ಅದ್ದೂರಿ ಸಿನಿಮಾ ಸರ್ ಮಾಡ್ತಾ ಇದ್ರು. ಅವಾಗ ಒಂದು ಪರಿಚಯ ಆಗಿ ನಾನು ಇದೇ ಥರ ಎಲ್ಲ ಸ್ಟ್ರಗಲ್ ಮಾಡ್ತಾ ಇದ್ದೆ ನಾನು, ಕಾಂಟ್ಯಾಕ್ಟ್ ಆದ್ರೆ ಸಿಗ್ಬೋದಾ, ಹಿಂಗೆ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತ. ಆ ಟೈಮಲ್ಲಿ ಯಾಕಂದ್ರೆ ಬೇರೆ ಏನು ಕಾಂಟ್ಯಾಕ್ಟ್ ಸ್ಟ್ರಗಲ್ ಮಾಡ್ತಿರೋ ಟೈಮಲ್ಲಿ ಅವಾಗ ಚೇತನ್ ಸರು ತುಂಬ ಟೈಮ್ ಅವ್ರ ಹತ್ರ ಮಾತಾಡಿ, ಆಮೇಲೆ ಇಲ್ಲ ಗೆಳೆಯ ಆಯಿತು ಅಂದ್ಬಿಟ್ಟು ಅವಾಗ ನಂಬರ್ ಕೊಟ್ಟು, ಆಮೇಲೆ ಬೆಂಗಳೂರು ಬಂದು ತುಂಬ ಸ್ಟಾರ್ಟಿಂಗ್ ಪೀರಿಯಡಲ್ಲಿ ತುಂಬ ಸಜೆಷನ್ ಕೊಟ್ಟಿದ್ದಾರೆ ನನಗೆ. Sir, thank you so much. ಇವತ್ತು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು sir. Thank you so much.
This is our YouTube channel. Please like, share and subscribe.